ಹಾಯ್, ಹಲೋ, ನಮಸ್ತೆ. Welcome to ಯಶೋದರ್ಶನ YouTube channel. ಇವತ್ತು ನಾನೊಂದೊಳ್ಳೆ ಅಡುಗೆ ಮಾಡ್ತಾಯಿದ್ದೀನಿ. ಏನು ಅಡುಗೆ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಈ ಚಳಿಗಾಲಕ್ಕೆ ಅಂತ ಸ್ಪೈಸಿಯಾಗಿರೋ ಒಂದು ಮಸಾಲ ಮಾಡ್ತಾಯಿದ್ದೀನಿ. ಆ ಮಸಾಲ ಏನು ಅಂತ ಹೇಳೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರೋ ಅವ್ರು ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, let start. ನಾನಿವತ್ತು ಮಾಡ್ತಿರೋಂಥ ಮಸಾಲ Spicy avarekai chicken masala. So ಇಲ್ಲಿ Spicy ಅವರೆಕಾಯಿ ಚಿಕನ್ ಮಸಾಲಾಗೆ ಏನೇನು ಬೇಕು ಅಂದರೆ, ಮೇನ್ ಇಂಗ್ರೀಡಿಯೆಂಟ್ಸ್ ಅವರೆಕಾಯಿ ಇರಬೇಕು ಮತ್ತು ಚಿಕನ್ ಇರಬೇಕು. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಅವರೆಕಾಯಿ ತೊಗೊತಾ ಇದ್ದೀನಿ ಮತ್ತು ಒಂದೂವರೆ ಕೆ ಜಿಯಷ್ಟು ಚಿಕನ್ ತೊಗೊತಾ ಇದ್ದೀನಿ. ಸೊ ಚಿಕನ್ನ ಒಂದು ಎರಡು ಮೂರು ಸಲ ಸಾಲ್ಟು ಮತ್ತು ಟರ್ಮರಿಕ್ ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಹಸಿ ಅವರೆಕಾಯಿನೂ ಅಷ್ಟೇ ತೊಳೆದು ಇಟ್ಟಿದ್ದೀನಿ. ಇವಾಗ ಒಂದು ಪಾತ್ರೆ ಇಡ್ತಾ ಇದ್ದೀನಿ. ಪಾತ್ರೆಗೆ ಆಯಿಲ್ ಹಾಕ್ಕೊಂಡೆ ಮತ್ತು ಈರುಳ್ಳಿ ಈರುಳ್ಳಿನ ಚೆನ್ನಾಗಿ ಬಾಡಿಸ್ತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಬೇಕು, ಫ್ರೈ ಮಾಡ್ಕೋಬೇಕು. ಅದಾದ ನಂತರ ನೀರು ಸೋರಕ್ಕಂತ ಇಟ್ಟಿದ್ವಲ್ಲ ಹಸಿ ಅವರೆಕಾಯಿ, ಅದನ್ನು ಹಾಕೋಬೇಕು. ಹಸಿ ಅವರೆಕಾಯಿನೂ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಒಂದು ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಅದ್ರದ್ದು ಹಸಿ ಸ್ಮೆಲ್ ಹೋಗೋವರೆಗೂ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದಾದ ನಂತರ ಚಿಕನ್ ಹಾಕ್ಕೋಬೇಕು.
ಚಿಕನ್ನ ನೀರು ಸಹಿತ ಹಾಕ್ಕೋಬೇಡಿ, ತೊಳೆದಿಟ್ಬಿಟ್ಟು ನೀರೆಲ್ಲ ಸೋರಿದ ಮೇಲೆ ಹಾಕ್ಕೊಳ್ಳಿ. ಯಾಕಂದರೆ ನೀರು ಜೊತೆಗೆ ಹಾಕ್ಕೊಬಿಟ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ಸೊ ನೀರು ಸೋರಿದ ಮೇಲೆ ಹಾಕ್ಕೊಂಡು ಹಾಕ್ಕೊಳ್ಳೋದೇ ಬೆಸ್ಟು. ಸೊ ಅದಾದಮೇಲೆ ಉಪ್ಪು ಮತ್ತು ಅರಶಿನ ಹಾಕಿಬಿಟ್ಟು ಒಂದು ತರ್ಟಿ ಸೆಕೆಂಡ್ಸ್ ಹಾಗೆ ಬಿಡಿ. ಆಮೇಲೆ ಇದನ್ನು ಪಾತ್ರೆನ ಕೈಯಲ್ಲಿ ಇಟ್ಕೊಂಡು, ಬಟ್ಟೆ ಬಟ್ಟೆ ಯೂಸ್ ಮಾಡಿ, ಕೈಯಲ್ಲಿ ಇಟ್ಕೊಂಡು ಈ ಥರ ಒಂದು ಕುಲುಕ್ಬಿಟ್ಟು ಮಿಕ್ಸ್ ಕೊಡಿ. ಈ ಥರ ಮಿಕ್ಸ್ ಕೊಡೋದ್ರಿಂದ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಾನು ನಮ್ಮಮ್ಮ ಹತ್ರ ನೋಡ್ಕೊಂಡಿರೋದ್ರಿಂದ ನನಗೂ ಇದೇ ಥರ ಅಭ್ಯಾಸ ಆಗಿಬಿಟ್ಟಿದೆ, ಇದೇ ಥರನೇ ಮಿಕ್ಸ್ ಕೊಡೋದು ನಾನು. ಬಟ್ ಇದು ಚೆನ್ನಾಗಿದೆ. ಸೌಟಲ್ಲಿ ಮಾಡೋಕ್ಕಾಗಲ್ಲ, ಹಾಕಿದ್ದ ಹಾಕಿದ ತಕ್ಷಣ ಹಸಿದಿರುತ್ತಲ್ಲ ಇದು ಚಿಕನ್ನು, ಅದನ್ನು ತಿರುಗ್ಸೋಕ್ಕಾಗಲ್ಲ. ಸೊ ಈ ಥರ ಮಿಕ್ಸ್ ಮಾಡಿ.
ಮಸಾಲೆಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಫಸ್ಟು ಈರುಳ್ಳಿನ ನಾನು ಎಣ್ಣೆಲಿ ಹುರ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಅದಾದಮೇಲೆ ಕಾಯಿ, ಕಡಲೆ, ಚಕ್ಕೆ, ಲವಂಗ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಗಸಗಸೆ, ಮೆಣಸು, ಬೆಳ್ಳುಳ್ಳಿ, ಶುಂಠಿ, ಟೊಮ್ಯಾಟೊ ಇದಿಷ್ಟು ಹಾಕಿಬಿಟ್ಟು ರುಬ್ಕೋತೀನಿ. ನಾನು ಇಷ್ಟೇ ಮಸಾಲೆ ಅಂತ ರೆಡಿ ಮಾಡ್ಕೊಳ್ಳೋದು. ಇದಕ್ಕೆ ನಾನು ಯಾವುದೇ ಥರದ ಪ್ಯಾಕೆಟ್ ಪೌಡರ್ಸ್ ಬರುತ್ತಲ್ಲ, ಚಿಕನ್ ಮಸಾಲ, ಮಟನ್ ಮಸಾಲ ಅಥವಾ ಸಾಂಬಾರು ಪುಡಿ, ಖಾರದ ಪುಡಿ ಅಂತ ಈ ಥರದ್ದೆಲ್ಲ ನಾನು ಯೂಸ್ ಮಾಡ್ತಿಲ್ಲ.
ಇವಾಗ ನೀವು ನೋಡ್ತಾ ಇದ್ದೀರಾ ಚಿಕನ್ ಆಲ್ಮೋಸ್ಟ್ ಬೆಂದಿದೆ, ನೀರೆಲ್ಲ ಬಿಟ್ಟಿದೆ. ಸೊ ಆ ನೀರು ಏನು ಚಿಕನ್ ಬೇಯಿಸ್ಬೇಕಾದ್ರೆ ಆ ನೀರು ಏನು ಬಂದಿರುತ್ತೋ ಅದು ಸ್ವಲ್ಪ ಸುಂಡಬೇಕು. ಅದಾದಮೇಲೆ ನಾವು ಮಸಾಲೆ ಹಾಕಬೇಕು, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ನಾನು ಆ ಥರ ನೀರು ಸುಂಡಿದ ಮೇಲೇ ಮಸಾಲೆ ಹಾಕಿದ್ದು. ಮಸಾಲೆ ಹಾಕಿದ್ಮೇಲೆ ಹಿಂಗೆ ಒಂದು ಒಳ್ಳೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ನೀರು ಹಾಕ್ಕೋಬೇಕು. ನೀರನ್ನ ತಣ್ಣೀರು ಹಾಕಬೇಡಿ, ಆ ನೀರನ್ನ ಕುದಿಯೋಕೆ ಇಟ್ಕೊಳ್ಳಿ, ಬಿಸಿ ನೀರನ್ನೇ ಹಾಕಿ. ಮತ್ತು ಇದನ್ನು ಇದು ಸ್ವಲ್ಪ ಸೆಮಿ ಗ್ರೇವಿ ಟೈಪೇ ಮಾಡ್ಕೋಬೇಕು. ತುಂಬ ಸಾಂಬಾರು ಥರನೂ ಮಾಡ್ಕೋಬಾರ್ದು, ತುಂಬ ಗಟ್ಟಿ ಗ್ರೇವಿಯಾಗೂ ಮಾಡ್ಕೋಬಾರ್ದು.
ಸಿ ನನಗೆ ಸೆಮಿ ಗ್ರೇವಿ ಥರ ಇರಬೇಕು ಅಂತ ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಮತ್ತು ಇದು ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿ ಕೂಡ ಆಗುತ್ತೆ. ಸೊ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಒಂಚೂರು ಹಂಗೆ ಟೇಸ್ಟ್ ನೋಡಿ, ಉಪ್ಪು ಮತ್ತು ಖಾರ ಕರೆಕ್ಟಾಗಿದೆಯಾ ಅಂತ. ನನಗೆ ಸ್ವಲ್ಪ ಸ್ಪೈಸಿ ಬೇಕಿತ್ತು, ನಾನು ಟೇಸ್ಟ್ ಮಾಡಿದೆ, ಖಾರ ಕಡಿಮೆ ಇತ್ತು, ಅದಕ್ಕೆ ಒಂದು ಸ್ಪೂನ್ ಪೆಪ್ಪರ್ ಪೌಡರ್ ಹಾಕ್ಕೊಂಡೆ. ಅದಾದಮೇಲೆ ಕುದಿಯೋಕೆ ಬಿಟ್ಟೆ. ಸೊ ಫೈನಲಾಗಿ ನಾನು ಸ್ವಲ್ಪ ಕರಿಬೇವು ಮತ್ತು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಈ ಮೂರು ಇಂಗ್ ಇಂಗ್ರೀಡಿಯೆಂಟ್ಸ್ನು, ಈ ಮೂರನ್ನೂ ಸೊಪ್ಪನ್ನು ಸಣ್ಣದಾಗಿ ಉದುರಿಸ್ಬಿಟ್ಟು ಮೇಲ್ಗಡೆ ಹಾಕೊಳ್ಳೋದ್ರಿಂದ ಒಳ್ಳೆ ಫ್ರ್ಯಾಗ್ರೆನ್ಸು ಬರುತ್ತೆ ಮತ್ತು ಟೇಸ್ಟ್ ಸ್ವಲ್ಪ ಚೇಂಜ್ ಕೂಡ ಆಗುತ್ತೆ, ಸಕ್ಕತ್ತಾಗಿರುತ್ತೆ. ಈ ಮೂರು ಐಟಮ್ನ ನೀವು ಮಿಸ್ ಮಾಡಲೇಬೇಡಿ, ಮೂರು ಹಾಕಬೇಕು, ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವನ್ನ ಕಟ್ ಮಾಡಿಬಿಟ್ಟೆ ಹಾಕಿ. ಸೊ ಫೈನಲ್ ಔಟ್ಪುಟ್ ಹೀಗಿದೆ, ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ನೀವು ಒಂದು ಸಲ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಇದು ತುಂಬ ಸ್ವಲ್ಪ ಸ್ಪೈಸಿಯಾಗಿ ಮತ್ತು ಜ್ಯೂಸಿಯಾಗಿ ತುಂಬ ಚೆನ್ನಾಗಿತ್ತು. ಸೊ ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ನಿಮಗೆ ರೆಸಿಪಿ ಹೇಗೆ ಬಂತು ಅಂತ. Okay, thank you so much for watching my videos. Please keep supporting me and subscribe for more videos. Thank you.